ಕಾಲ್ ತುಳಿತ ಉಂಟಾಗಿದೆ ನೋಡಿ. ಅವ್ಯವಸ್ಥೆ ಎದ್ದು ಕಾಣಿಸ್ತಾ ಇದೆ. ಭೀಕರ ಕಾಲ್ತುಳಿತದಲ್ಲಿ ಮತ್ತಷ್ಟು ಸಾವಿನ ಸಂಖ್ಯೆ ಏರುವಂತ ಸಾಧ್ಯತೆ ಇದೆ. ಯಲಹಂಕ ಮೂಲದ ದಿವ್ಯಾ ಅನ್ನೋ ಯುವತಿ ಸಾವನ್ನಪ್ಪಿದ್ದಾರೆ. ಯಾಕಪ್ಪ ಬೇಕಾಗಿತ್ತು ಇದೆಲ್ಲ? ಎಂಥ ಅದ್ಭುತವಾದಂಥ ಗಳಿಗೆ. ವೈದೇಹಿ ಆಸ್ಪತ್ರೆಯಲ್ಲಿ ಇಬ್ಬರು ಕೊನೆ ಉಸಿರನ್ನ ಎಳೆದಿದ್ದಾರೆ. ಕ್ಷಣ ಕ್ಷಣಕ್ಕೂ ಸಾವಿನ ಸಂಖ್ಯೆ ಏರಿಕೆಯಾಗುತ್ತಲೇ ಹೋಗ್ತಾ ಇದೆ. ಈ ಈ ಈ ಈ ಪರಿಸ್ಥಿತಿಗೆ RCB cup ಗೆಲ್ಲಬೇಕಾಗಿತ್ತಾ? ಸರ್ಕಾರ, ಪೊಲೀಸ್ನವರ ವೈಫಲ್ಯ ಒಂದ್ ಕಡೆ ಆಗ್ಲಿ, ನಿಮಗೇನಾಗಿದೆ? ನಿಮ್ಮ ಜೀವದ ಬಗ್ಗೆ ನಿಮಗೆ ಕಾಳಜಿ ಇಲ್ವಾ? ನಿಮ್ಮ ಆರೋಗ್ಯದ ಬಗ್ಗೆ ನಿಮಗೆ ಕಾಳಜಿ ಇಲ್ವಾ? ಅಲ್ಲಿ ಹೋಗಿ ಯಾಕೆ ನೂಕು ನುಗ್ಗಲು ಮಾಡ್ಕೊಳ್ತಾ ಇದ್ದೀರಾ ಅಭಿಮಾನಿಗಳು? ಕಾಲ್ ತುಳಿತ ಉಂಟಾಗಿ ಸಾಯ್ತಾರೆ ಅಂತ ಅಂದ್ರೆ ಎಷ್ಟು ಅವ್ಯವಸ್ಥೆ ರೀ. ಸರಿಯಾದಂತ ವ್ಯವಸ್ಥೆ ಇವತ್ತು ಮಾಡಕ್ಕಾಗಲ್ಲ ಅಂತ ಅಂದಿದ್ರೆ ಓಕೆ, ಪರವಾಗಿಲ್ಲ, ಇವತ್ತು ಮಾಡ್ಲೇಬೇಕು ಅಂತ ಹೇಳಿ ಯಾರು ಒತ್ತಡ ಹೇರಿರ್ಲಿಲ್ವಲ್ಲ ಸರ್ಕಾರದ ಮೇಲೆ. ಸಡನ್ ಆಗಿ ಎಲ್ಲವನ್ನು ಮಾಡೋದಕ್ಕಾಗಲ್ಲ ಇಂಥ ಒಂದು ದೊಡ್ಡ ಕಾರ್ಯಕ್ರಮಗಳಿದ್ದಾಗ, ಅದು ಸರ್ಕಾರಕ್ಕೂ ಗೊತ್ತು. ಯಾರೀ ಜವಾಬ್ದಾರಿ? 6 ಜನ ಪ್ರಾಣ, 6 ಜನರ ಜೀವಕ್ಕೆ ಯಾರು ಜವಾಬ್ದಾರಿ? ಈಗ ಯಾರು ಹೊಣೆ ಹೊರ್ತಾರೆ? ಉಸಿರಾಡಕ್ಕಾಗದೆ ಕಾಲ್ ತುಳಿತದಲ್ಲಿ ಸತ್ತೋಗಿರೋರು ಇವರೆಲ್ಲ 6 ಜನ. ಈಗ ಇನ್ನು ಎಷ್ಟು ಜನ ಏನಾಗುತ್ತೋ ಪರಿಸ್ಥಿತಿ. ಹಂಗೆಲ್ಲ ಆಗ್ಬಾರ್ದು, ಆ ದೇವರಲ್ಲಿ ಪ್ರಾರ್ಥನೆ, ಯಾರಿಗೂ ಏನೂ ಆಗ್ಬಾರ್ದು. ಆದ್ರೆ ಅಭಿಮಾನಿಗಳು ಕೂಡ ದಯವಿಟ್ಟು Guarantee News ನಿಮಗೆ ಮನವಿಯನ್ನ ಮಾಡಿಕೊಳ್ಳುತ್ತೆ. ಚಿನ್ನಸ್ವಾಮಿ ಸ್ಟೇಡಿಯಂ ಮುಂದೆ ಇದ್ದವರೆಲ್ಲ ದಯವಿಟ್ಟು ಮನೆಗೆ ಹೋಗಿ, ಅಲ್ಲಿರುವಂತ ಅವಶ್ಯಕತೆ ಇಲ್ಲ. ಮನೆ ಒಳಗಡೆ ಹೋಗಿ ಆರಾಮಾಗಿ ಟಿವಿ ನೋಡ್ಕೊಂಡು ಕೂತ್ಕೊಂಡ್ರೆ Guarantee News ನಿಮ್ಗೆ ಆ ಕಾರ್ಯಕ್ರಮವನ್ನ ತೋರಿಸುತ್ತೆ ಅದ್ಭುತವಾಗಿ. ನೀವು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಕಾರ್ಯಕ್ರಮ ನೋಡಬಹುದು, ಏನೂ ತೊಂದರೆ ಇಲ್ಲ. ನಿಮ್ ಜೀವಕ್ಕಿಂತ ಹೆಚ್ಚ ಇದು. ಅಷ್ಟೊಂದು ಯಾಕೆ ಬಡದಾಡ್ಕೊಂಡು ನುಕ್ಕೊಂಡು ತಳ್ಕೊಂಡು ಯಾಕೆ ಹೋಗಬೇಕಂತ ನೋಡಿ. ಅಲ್ಲಿ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಅಸ್ವಸ್ಥರಾಗಿ ಬಿದ್ದಿರೋದು, ಪೊಲೀಸ್ನವ್ರು ಎತ್ಕೊಂಡು ಹೋಗ್ತಾ ಇದ್ದಾರೆ ಆಂಬುಲೆನ್ಸ್ಗೆ. ಏನಪ್ಪಾ ಇದು ಕರ್ಮ, ಈ ರೀತಿಯಾಗಿ ಆಗುತ್ತೆ ಅಂತ ಹೇಳಿ ಅಂದಾಜೆ ಮಾಡಿರ್ಲಿಲ್ಲ ನಾವ್ಯಾರು.
ಸರ್ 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 ಯಾಕೆ ಸರ್ ಸರ್?
Sir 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 ಯಾಕೆ sir sir? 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 Sir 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 ಯಾಕೆ sir sir?
ನೋಡಿ ನೋಡಿ ಆ ಕರ್ಮನ ನೋಡಿ ಕಣ್ಣಿಂದ, ಏನಪ್ಪ ಇದು ಹಿಂಗ್ಯಾಕಾಯಿತು ಅಂತ ಹೇಳಿ ಬೇಜಾರಾಗ್ತಿದೆ. ಯಾರಿಗೂ ಕೂಡ ಹಿಂಗೆ ಆಗಬಾರ್ದಾಗಿತ್ತು. ನೋಡಿ ಅಲ್ಲಿ ಒಬ್ಬ ವ್ಯಕ್ತಿಯ ಜೀವ ಉಳಿಸೋದಕ್ಕೆ ಹೆಂಗೆಲ್ಲ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಹೇಳಿ. ಒಬ್ಬ ಆ ಕಡೆ ಅಸ್ವಸ್ಥಗೊಂಡಿರುವಂಥ ಹುಡುಗನನ್ನು ಕರ್ಕೊಂಡು ಹೋಗ್ತಾ ಇರೋದು ಪೊಲೀಸ್ನವರು, ಮತ್ತೊಂದು ಕಡೆ ಇನ್ನೊಬ್ಬ ಅಸ್ವಸ್ಥ ಆಗಿರುವಂಥ ವ್ಯಕ್ತಿಯ ಜೀವ ಉಳಿಸುವಂಥ ಪ್ರಾಥಮಿಕ ಚಿಕಿತ್ಸೆಯನ್ನು ಕೊಡುವಂಥ ಕೆಲಸವನ್ನು ಅಲ್ಲಿದ್ದಂಥವರೇ ಮಾಡ್ತಾ ಇದ್ದಾರೆ ನೋಡಿ. ಇದೆಲ್ಲದಕ್ಕೂ ಕಾರಣ ಏನು? ಕಾರಣ ಏನ್ರಿ? ಅವ್ಯವಸ್ಥೆ.
ಏನು ಮಾಡ್ತು ಸರ್ಕಾರ? ಇದನ್ನು ಮಾಡೋದಕ್ಕೋಗಿ ಏನು ಮಾಡ್ಕೊಂತು ಸರ್ಕಾರ? ಯಾವ ಪುರುಷಾರ್ಥಕ್ಕಾಗಿ ಈ ಕಾರ್ಯಕ್ರಮ ಮಾಡಬೇಕಾಗಿತ್ತು ಇವತ್ತು? ಏನು ಅರ್ಜೆಂಟ್ ಇತ್ತು? ನಿನ್ನೆ ತಾನೇ ಗೆದ್ದಿದ್ದಾರೆ, ನಿನ್ನೆ ರಾತ್ರಿನೇ ಗೆದ್ದಿದ್ದಾರೆ. ಇವತ್ತೊಂದಿನ ಅವ್ರಿಗೂ ರೆಸ್ಟ್ ಸಿಗ್ತಾ ಇತ್ತು, ಆಟಗಾರರಿಗೂ. ಫ್ಯಾನ್ಸ್ ಕೂಡ ಸಂಭ್ರಮಾಚರಣೆ ಮಾಡ್ತಾ ಇದ್ರು ತಾವಿದ್ದಲ್ಲೇ ಇದ್ದ ಜಾಗದಲ್ಲೇ.